ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ 24ನೇ ಕಂತಿನ ಹಣ, ಅದರ ಜೊತೆಗೇ 25ನೇ ಕಂತಿನ ಹಣ ಬಿಡುಗಡೆ ಆಗಿ ಆಲ್ರೆಡಿ ಸಾಕಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಜಮಾ ಆಗಿದೆ. ನಿಮಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಮಾಹಿತಿಯ ಜೊತೆಗೆ ಲೈವ್ ಪ್ರೂಫ್ ಸಮೇತ ನಾನು ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀನಿ. ಸರ್ಕಾರದಿಂದ ಏನು ಅಧಿಕೃತ ಮಾಹಿತಿ ಸಿಕ್ಕಿದೆ ನೋಡಿ, ಅದನ್ನು ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ತೀರಾ ಇಂಪಾರ್ಟೆಂಟ್ ಮಾಹಿತಿ. ರಾಜ್ಯದ ಎಲ್ಲ ಗೃಹಲಕ್ಷ್ಮಿಯರು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಈ 24ನೇ ಕಂತಿನ ಹಣ ಆಲ್ರೆಡಿ ಈಗಾಗಲೇ 1 ಕೋಟಿ 22 ಲಕ್ಷ ಮಹಿಳಾ ಫಲಾನುಭವಿಗಳಲ್ಲಿ ಈಗಾಗಲೇ ಸ್ನೇಹಿತರೆ 12 ಲಕ್ಷದಷ್ಟು ಮಹಿಳೆಯರ ಖಾತೆಗಳಿಗೆ ದುಡ್ಡು ಜಮಾ ಆಗಿದೆ ಅಂತಲೇ ಹೇಳಬಹುದು. ಹೌದು ಸ್ನೇಹಿತರೆ, ಬೆಂಗಳೂರು ನಗರ ಸೇರಿದಂತೆ ಬೆಂಗಳೂರು ಗ್ರಾಮಾಂತರ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಹಾಗೆ ಕೊಪ್ಪಳಕ್ಕೂ ದುಡ್ಡು ಬಂದಿದೆ. ಹಾಸನ ಜಿಲ್ಲೆಗೂ ಕೂಡ, ಗದಗಕ್ಕೆ, ಬೆಳಗಾವಿಗೆ, ಹೀಗೆ ಚಾಮರಾಜನಗರ, ತುಮಕೂರು ಅಲ್ಲಲ್ಲಿ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ, ಕೆಲವೊಂದಿಷ್ಟು ಮಹಿಳೆಯರಿಗೆ ಅಕೌಂಟ್ಗೆ ಜಮಾ ಆಗಿದೆ. ಎಲ್ಲರಿಗೂ ಕೂಡ ಜಮಾ ಆಗಿಲ್ಲ. ನಾನು ಹೇಳ್ತಕ್ಕಂತಹ ಜಿಲ್ಲೆಗಳಲ್ಲಿ ಒಂದು ಸ್ವಲ್ಪ ಮಹಿಳಾ ಫಲಾನುಭವಿಗಳಿಗೆ ಟ್ರಯಲ್ ಅಂತ ನಡೆದಿರುತ್ತೆ. ಅಲ್ಲಿ ತಾಂತ್ರಿಕ ದೋಷ ಆಗತ್ತಾ ಅಥವಾ ಇನ್ಯಾವುದೋ ದೋಷ ಆಗತ್ತಾ ಅನ್ನುವಂಥದ್ದನ್ನು ಕಂಡು ಹಿಡಿಲಿಕ್ಕೆ ಈ ರೀತಿ ಟ್ರಯಲ್ ಮಾಡಲಾಗಿರುತ್ತೆ. ಅದರಲ್ಲಿ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಟ್ರಯಲ್ ಮಾಡಲಾಗತ್ತೆ. ಯಾಕಂದರೆ ಹಣಕಾಸು ಇಲಾಖೆಯಿಂದ ದುಡ್ಡು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗುತ್ತಲ್ವಾ, ಅಲ್ಲಿಂದ ಡೈರೆಕ್ಟಾಗಿ ಮತ್ತೆ ಏನಾಗುತ್ತೆ, ಸೊ ಈ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತ ಇರತಕ್ಕಂತಹ 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡನ್ನು ಕಳುಹಿಸಲಾಗಿರುತ್ತೆ. ಯಾಕಂದರೆ ಅದರದೇ ಆದಂತಹ ಎಲ್ಲ ಪ್ರೊಸೆಸರನ್ನು ಮುಗಿಸ್ಕೊಳ್ಳಿಕ್ಕೆ ಅಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಟ್ರಯಲ್ ಮಾಡಿ ನೋಡ್ಲಕ್ಕಂತ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಒಂದು ಮಹಿಳಾ ಫಲಾನುಭವಿಗಳಿಗೆ ಮೊದಲನೇ ಹಂತದಲ್ಲಿ ಜಮೆ ಮಾಡಲಾಗತ್ತೆ. ಸೊ ಇದಾದ ಮೇಲೆ ಬೆಳಗಾವಿ ಆಗಿರಲಿ, ವಿಜಯನಗರ, ಕೊಪ್ಪಳ, ಹಾಸನ, ಗದಗ ಹೀಗೆ ಹಲವಾರು ಜಿಲ್ಲೆಗಳಿಗೆ ದುಡ್ಡು ಬಂದಿದೆ ಅಂತ ಹೇಳ್ಬೋದು. 1 ಕೋಟಿ 22 ಲಕ್ಷ ಫಲಾನುಭವಿಗಳಲ್ಲಿ ಈಗಾಗಲೇ 12 ಲಕ್ಷದಷ್ಟು ಫಲಾನುಭವಿಗಳಿಗೆ ದುಡ್ಡು ಬಂದಿದೆ. ಇನ್ನು ಬಹಳಷ್ಟು ಫಲಾನುಭವಿಗಳು ಬಾಕಿ ಉಳಿದಿದ್ದರೆ ಅವುಗಳನ್ನು ಕೂಡ ಕ್ಲಿಯರ್ ಮಾಡ್ತೀವಿ ಅಂತಕ್ಕಂತಹ ಭರವಸೆಯನ್ನ ಕೊಟ್ಟಿದ್ದಾರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಇದರ ಜೊತೆ ಜೊತೆಗೆ ಬರೀ 24ನೇ ಕಂತಿನ ಹಣ 2500 ಕೋಟಿ ಅಷ್ಟೇ ಅಲ್ಲ, 7500 ಕೋಟಿಯಷ್ಟು ಫಂಡನ್ನು ಬಿಡುಗಡೆ ಮಾಡಲಾಗಿದೆ. ಯಾಕಂದರೆ ಚಳಿಗಾಲದ ಅಧಿವೇಶನದಲ್ಲಿ ಬಿಜೆಪಿ ನಾಯಕರು 2 ಕಂತುಗಳ ಪೆಂಡಿಂಗ್ ಉಳಿದುದರ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮೇಲೆ ಪ್ರೆಷರನ್ನು ಹಾಕಿದ್ರು. ಅದಾದ ಬಳಿಕ 2 ಕಂತುಗಳು ಗಮನಕ್ಕೆ ಬರ್ತವೆ. ಫೆಬ್ರವರಿ, ಮಾರ್ಚ್ 2 ತಿಂಗಳ ಹಣ ಹೋದ ವರ್ಷದಲ್ಲಿ ಜಮಾ ಮಾಡಿರಲಿಲ್ಲ, ಅವುಗಳು ಕೂಡ ಗಮನಕ್ಕೆ ಬರ್ತವೆ. ಜೊತೆಗೆ ಸೆಪ್ಟೆಂಬರ್ 24ನೇ ಕಂತಿನ ಹಣ, 25 ಅಕ್ಟೋಬರ್ ತಿಂಗಳ ಹಣ, 26 ನವೆಂಬರ್ ತಿಂಗಳ ಹಣ, 27 ಡಿಸೆಂಬರ್ ತಿಂಗಳ ಹಣ, ಈ 6 ತಿಂಗಳ ಪೈಕಿ 7500 ಕೋಟಿಯಷ್ಟು ಫಂಡನ್ನು ಬಿಡುಗಡೆ ಮಾಡಲಾಗಿದೆ. ಅದೇ ಒಂದು ಚಳಿಗಾಲದ ಅಧಿವೇಶನದಲ್ಲಿ ನಾನು ದುಡ್ಡನ್ನು ಕೊಡ್ತಾ ಇದ್ದೀನಿ, ಆದರೆ ಹಣಕಾಸು ಇಲಾಖೆಗೆ ನೋಟಿಸ್ ಕೂಡ ಕಳಿಸಿದ್ದೀನಿ, ಆದರೆ ಹಣಕಾಸು ಇಲಾಖೆ ಸರಿಯಾಗಿ ದುಡ್ಡನ್ನು ಕಳಿಸ್ತಾ ಇಲ್ಲ ಅಂತ ಅಲ್ಲಿ ಆರೋಪವನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹಣಕಾಸು ಇಲಾಖೆಯ ಮೇಲೆ ಮಾಡ್ತಾರೆ. ತದನಂತರ ಹಣಕಾಸು ಇಲಾಖೆಗೆ ಇದಕ್ಕೆ ಎಚ್ಚೆತ್ಕೊಳ್ಳೇಬೇಕಲ್ವಾ, ದುಡ್ಡನ್ನು ಸರಿಯಾಗಿ ಕಳಿಸುತ್ತೋ ಇಲ್ವೋ ಸರ್ಕಾರಕ್ಕೆ CM ಅವರು ಕೂಡ ಹಣಕಾಸು ಇಲಾಖೆಗೆ ಹೇಳಬೇಕಾಗತ್ತೆ, ನೋಟಿಸನ್ನು ಕಳಿಸ್ಬೇಕಾಗತ್ತೆ.
ತದನಂತರ ಹಣಕಾಸು ಇಲಾಖೆ ಹತ್ರ ದುಡ್ಡು ಇದ್ದಿದ್ದೇ ಆದರೆ ಅದನ್ನು ಹೊಂದಾಣಿಕೆ ಮಾಡಿ ದುಡ್ಡನ್ನು ಕಳುಹಿಸಲಾಗತ್ತೆ. ಸೊ ಆ ದುಡ್ಡನ್ನು ಸದ್ಯಕ್ಕೆ ಈಗ ಕಳುಹಿಸಲಾಗಿದ್ದು 7,500 ಕೋಟಿ. ಅಂದರೆ ಎಷ್ಟು ಕಂತುಗಳು ಕ್ಲಿಯರ್ ಆಗ್ತಾವೆ ಅಂದರೆ ಸರಿಸುಮಾರು 3 ಕಂತುಗಳು ಕ್ಲಿಯರ್ ಆಗುತ್ತೆ. 24, 25, 26 ಅಂದರೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ತಿಂಗಳ ಹಣ ಕ್ಲಿಯರ್ ಆಗುತ್ತೆ. ನಿಮಗೆ ಈಗ 24ನೇ ಕಂತಿನ ಹಣ ಹಾಗೂ 25ನೇ ಕಂತಿನ ಹಣ ಆಲ್ರೆಡಿ ಚಾಲ್ತಿಯಲ್ಲಿದೆ ಅಂತ ಅನ್ಕೊಂಡ್ಬಿಡಿ. ಈಗಾಗಲೇ 24ನೇ ಕಂತಿನ ಹಣ ಅಂತೂ ಶುರು ಹಚ್ಕೊಂಡು ಬಿಟ್ಟಿದ್ದಾರೆ. ಸೊ ಇನ್ನು ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಜಮಾ ಮಾಡಿ ಕೆಲವೊಂದಿಷ್ಟು ದಿನಗಳಲ್ಲಿ ಕ್ಲಿಯರ್ ಮಾಡಲಾಗತ್ತೆ. ಸೊ ಅದಾದ ಮೇಲೆ 25ನೇ ಕಂತು, 26ನೇ ಕಂತು ಕ್ಲಿಯರ್ ಮಾಡಿ ಉಳಿದಿರತಕ್ಕಂತಹ 3 ಕಂತುಗಳನ್ನು ಕ್ಲಿಯರ್ ಮಾಡಲಾಗತ್ತೆ. ಆದಷ್ಟು ಬೇಗ ಈ ಎಲ್ಲ ಪ್ರೊಸೆಸರನ್ನು ಮುಗಿಸ್ಬೇಕಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒತ್ತಾಯವನ್ನು ಬಿಜೆಪಿ ಒಂದು ನಾಯಕರು ಕೂಡ ಹೇಳಿದ್ದಾರೆ. ಯಾಕಂದರೆ ನುಡಿದಂತೆ ನಡೀತೀವಿ ಅಂತ ಹೇಳ್ಬಿಟ್ಟು ಬರೀ ಬಾಯಿ ಮಾತಲೇ ಹೇಳೋದಲ್ಲ, ಅದನ್ನು ಕೊಟ್ಟು ತೋರಿಸ್ಬೇಕು. ಮಹಿಳೆಯರಿಗೆ ಭರವಸೆಯನ್ನು ಕೊಟ್ಟಿದ್ದೀರಿ, ನಿಮಗೋಸ್ಕರ ನೀವು ಈ ರೀತಿ ಗ್ಯಾರಂಟಿ ಯೋಜನೆಗಳನ್ನು ತರ್ತಾ ಇದ್ದೀರಂತ ನಿಮಗೆ ಓಟನ್ನು ಹಾಕಿದ್ದಾರೆ, ಆ ನಂಬಿಕೆಯನ್ನು. ಸೊ ಈಗ ನೀವು ಏನು ಮಾಡ್ತಾ ಇದ್ದೀರಿ, ನುಡಿದಂತೆ ನಡೀತಾ ಇದ್ದೀವಿ ಅಂತ ಬರೀ ಹೇಳೋದಾತು, ಆದರೆ ದುಡ್ಡನ್ನು ಕೊಡ್ತಾ ಇಲ್ಲ. ಒಂದು ತಿಂಗಳ ಹಣವನ್ನು ಕೊಟ್ಟು ಮಹಿಳೆಯರಿಗೆ ಎರಡೆರಡು ತಿಂಗಳನ್ನು ಕೊಡದೆ ಹೋಗಿ ಮೋಸವನ್ನು ಮಾಡ್ತಾ ಇದ್ದೀರಿ ಅಂತ ಬಿಜೆಪಿ ನಾಯಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಎಲ್ಲ ಗ್ಯಾರಂಟಿ ಯೋಜನೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಏನು ಹೇಳ್ತಾ ಇದೆ, ನಾವು ನುಡಿದಂತೆ ನಡೀತಾ ಇದ್ದೀವಿ, ಸೊ ನಾವೆಲ್ಲ ಒಂದು ಯೋಜನೆಗಳನ್ನು ಸರಿಯಾಗಿ ನಡೆಸ್ತಾ ಇದ್ದೀವಿ, ನಮ್ಮ ಹತ್ರ ದುಡ್ಡು ಇದೆ ಅಂತಾನೆ ಹೇಳ್ತಾ ಇದೆ. ಆದರೆ ಸಾಕಷ್ಟು ಸಾಲ ಮಾಡಿಕೊಂಡಿದೆ, ಬೆಲೆಗಳ ಏರಿಕೆ ಆಗಿದೆ. ಇದೆಲ್ಲವೂ ಕೂಡ ಪ್ರಜೆಗಳ, ಸಾರ್ವಜನಿಕರ ಗಮನಕ್ಕೆ ಬಂದೇ ಬರುತ್ತೆ, ಬಂದಿದ್ದೇನೂ ಕೂಡ. ಯಾಕಂದರೆ ಈಗಾಗಲೇ ಬೆಲೆಗಳು ನೋಡಿರಬಹುದು ನೀವು, ಪೆಟ್ರೋಲ್ ಡೀಸೆಲ್ ಬೆಲೆ, ಮೆಟ್ರೋನಲ್ಲಿ ಪುರುಷರಿಗೆ, ಮಹಿಳೆಯರಿಗೆ ರೈಲ್ವೆಗಳಲ್ಲಿ ಟಿಕೆಟ್ ದರ ಏರಿಕೆ, ಪುರುಷರಿಗೆ ಬಸ್ಗಳಲ್ಲಿ ಟಿಕೆಟ್ ದರ ಏರಿಕೆ, ಹಾಗೆ ದಿನನಿತ್ಯ ಸಾಮಗ್ರಿಗಳ ವಸ್ತುಗಳ ಬೆಲೆ ಏರಿಕೆ, ಹೀಗೆ ಹಲವಾರು ಕಡೆ ಬೆಲೆಗಳ ಏರಿಕೆಯನ್ನು ನೀವು ಕಾಣ್ತಾ ಇದ್ದೀರಿ. ಸೊ ಇದೆಲ್ಲದಕ್ಕೂ ಕಾರಣ ನಾವು ಹುಡುಕಾಡಿದ್ದೆ ಆದರೆ ಗ್ಯಾರಂಟಿ ಯೋಜನೆಗಳಂತ ಕಂಡು ಬರುತ್ತೆ, ಮತ್ತೇನಿಲ್ಲ. ಸೊ ಈ ರೀತಿ ಇನ್ಫಾರ್ಮೇಷನ್ ನಿಮಗಿತ್ತು. ಸದ್ಯಕ್ಕೆ ಅಂತೂ ಏನೇ ಮಾಡಿ ಹಣಕಾಸು ಇಲಾಖೆ ದುಡ್ಡನ್ನು ರಿಲೀಸ್ ಮಾಡಿದೆ, 7,500 ಕೋಟಿಯಷ್ಟು ಫಂಡನ್ನು, ಅದನ್ನು ನಿಮ್ಮ ಖಾತೆಗಳಿಗೆ ಜಮೆ ಮಾಡಲಾಗುತ್ತೆ. ಸೊ ಯಾರು ಕೂಡ ವರಿ ಮಾಡಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಅಂತ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಆ ಇನ್ಫಾರ್ಮೇಷನ್ ನಾನು ನಿಮಗೆ ತಿಳಿಸಿದ್ದೀನಿ. ಅರ್ಥ ಆಗಿದ್ದಲ್ಲಿ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.